ಬಿಜೆಪಿ ವಿರುದ್ಧ ಮುಂದುವರೆದಿದೆ ಸಂಗಣ್ಣ ಕರಡಿ ಮುನಿಸು. ಕೊಪ್ಪಳ ಬಿಜೆಪಿ ಅಭ್ಯರ್ಥಿ ಪರ ಪ್ರಚಾರಕ್ಕಿಳಿಯದೆ ಅಂತರವನ್ನು ಕಾಯ್ದುಕೊಂಡಿದ್ದಾರೆ ಕರಡಿ ಸಂಗಣ್ಣ. ನೋಡಿ, ಸಮಾವೇಶವನ್ನು ಮಾಡಿದರು, ಕಣ್ಣೀರು ಹಾಕಿದ್ರು, ಆದರೆ ನಾನು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಗೆ ಹೋಗಲ್ಲ ಅಂತಲೂ ಹೇಳಿದರು. ನಾನೆಲ್ಲಾದ್ರೂ ಹೋಗ್ತೀನಿ ಅಂತ ಹೇಳಿದ್ನಾ ಅಂತ ಹೇಳಿದರು. ಬಟ್ ಈಗ ತಟಸ್ಥವಾಗಿದ್ದಾರೆ. ಇತ್ತ ಸಂಗಣ್ಣ ಕರಡಿ ನಡೆಯಿಂದ ಬೆಂಬಲಿಗರಿಗೆ ಗೊಂದಲ ಇದೆ. ಅತ್ತ ಭರ್ಜರಿ ಪ್ರಚಾರ ಮಾಡ್ತಿದ್ದಾರೆ ಕೈ ಅಭ್ಯರ್ಥಿ rajashekhar hitnal. ಇತ್ತ ಸಂಗಣ್ಣ ಬೆಂಬಲವಿಲ್ಲದೆ ಬಿಜೆಪಿಯಲ್ಲಿ ಪ್ರಚಾರ ಕಳೆಗುಂದಿದೆ. ಡಾಕ್ಟರ್ ಬಸವರಾಜ್ ಪರವಾಗಿ ಸಂಗಣ್ಣ ಇನ್ನೂ ವಾಲ್ತಾ ಇಲ್ಲ. ಯಾಕಂದರೆ ಅವರ ಮನವೊಲಿಸುವಂಥ ಪ್ರಯತ್ನಗಳು ನಡೀತಾ ಇಲ್ಲ. ಅದೇ ಅದೇ ಬೇಸರ ಆಗಿರೋದೀಗ. ಅಲ್ರಿ, ನನಗೆ ಸೌಜನ್ಯಕ್ಕಾದರೂ ಒಬ್ಬರಾದರೂ ಫೋನ್ ಮಾಡಿ ರಾಜ್ಯ ನಾಯಕರು, ರಾಷ್ಟ್ರ ನಾಯಕರು, ಆಯ್ತಪ್ಪ ಟಿಕೆಟ್ ಮಿಸ್ ಆಗಿದೆ, ನಮ್ಮ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡು ಅಂತ ಹೇಳಿದ್ರ? ಇಲ್ಲ, ಅದು ನನಗೆ ಬೇಸರಕ್ಕೆ ಕಾರಣ ಆಗಿರೋದು. ಟಿಕೆಟ್ ಹೋಗ್ಲಿ ಅಲ್ಲ, ಸಮಾಧಾನ ಮಾಡೋಕ್ಕಾದ್ರೂ ಬರಬೇಕಲ್ವಾ? ಇದು ಅವ್ರಿಗೆ ನೋವಿರೋದು. ಈಗ ಡಾಕ್ಟರ್ ಬಸವರಾಜ್ ಪರವಾಗಿ ಪ್ರಚಾರಕ್ಕೆ ಧುಮುಕಲ್ಲ ಅವರು, ಇನ್ನೂ ಅಖಾಡಕ್ಕಿಳಿದೇ ಇಲ್ಲ ಅವರು. ಅವ್ರ ಬೆಂಬಲ ಇಲ್ಲದೆ ಬಿ ಜೆ ಪಿ ಅಭ್ಯರ್ಥಿ ಅಲ್ಲಿ ಗೆಲ್ಲೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಯಾಕಂದರೆ ಕರಡಿ ಸಂಗಣ್ಣ ಎರಡು ಬಾರಿ ಸಂಸದರಾಗಿ ಆಯ್ಕೆಯಾಗಿ ಅವ್ರದ್ದೇ ಆದಂಥ ವೈಯಕ್ತಿಕ ವರ್ಚಸ್ಸಿದೆ, ಜೊತೆಗೆ ಅಭಿಮಾನಿ ಪಡೆ ಇದೆ, ಕಾರ್ಯಕರ್ತರ ಬೆಂಬಲ ಅವರಿಗಿದೆ ಅಪಾರವಾಗಿ. ಹಾಗಾಗಿನೇ ಈಗ ಕರಡಿ ಸಂಗಣ್ಣ ಅವರ ಮುನಿಸನ್ನ ಹೈಕಮಾಂಡ್ ಮತ್ತು ರಾಜ್ಯ ನಾಯಕರು ಯಾವ ರೀತಿ ಶಮನ ಮಾಡ್ತಾರೆ? ಅಲ್ಲಿ ನೋಡಿದ್ರೆ ಹಿಟ್ನಾಳ್ ಇದೆ ಎನ್ಕ್ಯಾಶ್ ಮಾಡಿಕೊಂಡು ಪ್ರಚಾರವನ್ನ ಮಾಡ್ತಾ ಇದ್ದಾರೆ ಭರ್ಜರಿಯಾಗಿ. ಬಿ ಜೆ ಪಿಯಲ್ಲಿ ಸದ್ಯಕ್ಕಲ್ಲಿ ಕೊಪ್ಪಳದಲ್ಲಿ ಒಂದು ರೀತಿ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ, ಏನೋ ಹುರುಪಿಲ್ಲ, ಹುಮ್ಮಸ್ಸಿಲ್ಲ, ಕಳೆಗುಂದಿಲ್ಲ, ಕಾರ್ಯಕರ್ತರಲ್ಲಿ ಆ ಜೋಶಿಲ್ಲ, ಮೊದಲಿನ ಥರ ಇತ್ತಲ್ವ ಹಾಗೆ. ಯಾಕಂದರೆ ಕರಡಿ ಸಂಗಣ್ಣಗೆ ಟಿಕೆಟ್ ಮಿಸ್ ಆಗಿದ್ದು ಸಹಜವಾಗಿ ಕೆಲವೊಬ್ಬರಿಗೆ ಬೇಸರವನ್ನು ಉಂಟು ಮಾಡಿದೆ. ಬಸವರಾಜ್ ಏನಂತಾರೆ, ಕರಡಿ ಸಂಗಣ್ಣ ಅವ್ರ ಮನೆಗೆ ಪಾಪ ಆರಂಭದಲ್ಲಿ ಹೋಗಿದ್ರು ಅವರು, ಅವ್ರಿಗೆ ಒಳ್ಳೆ ಮರ್ಯಾದೆ ಸಿಗಲಿಲ್ಲ ಅಲ್ಲಿ. ಈಗ ಕರಡಿ ಸಂಗಣ್ಣ ಅವ್ರ ಬೆಂಬಲ ಇಲ್ಲದೆ ಬಸವರಾಜ್ ಅವರು ಒಂದು ರೀತಿ ಆತಂಕಕ್ಕೆ ಈಡಾಗಿದ್ದಾರೆ ಅಂತ ಅನಿಸ್ಬೋದು. ಕರಡಿ ಸಂಗಣ್ಣ ಅವರು ಪ್ರಚಾರಕ್ಕೆ ಬರ್ತಾರಾ ಇಲ್ವಾ ಡಾಕ್ಟರ್ ಬಸವರಾಜ್ ಪರವಾಗಿ? ಬರದೇ ಇದ್ರೆ ಏನಾಗುತ್ತೆ? ಸಮಾವೇಶ ಮಾಡಿದ್ರು ಪಕ್ಷೇತರವಾಗಿ ಸ್ಪರ್ಧೆ ಮಾಡುವಂತಹ ಸಾಧ್ಯತೆಗಳು ಕಡಿಮೆ ಇದೆ. ಕಾಂಗ್ರೆಸ್ಗೂ ಕೂಡ ಹೋಗೋದಿಲ್ಲ, ಯಾಕಂದ್ರೆ ಹಿಟ್ನಾಳ್ ಫೈನಲ್ ಆಗಿದ್ದಾರೆ ಆಲ್ರೆಡಿ ಅಲ್ಲಿ. ಈಗ ಅವರು ತಟಸ್ಥರಾಗಿ ಉಳ್ಕೊಂಡ್ರೆ ಅಥವಾ ಅವರ ಮುಂದಿನ ನಡೆ ಏನು, ಇದ್ಯಾವುದು ಕೂಡ ಇನ್ನೂ ಸ್ಪಷ್ಟವಾಗಿ ಹೇಳ್ತಾನೆ ಇಲ್ಲ ಕರಡಿ ಸಂಗಣ್ಣ. ಕಾದು ನೋಡಿ ಕಾದು ನೋಡಿ ಅಂತಿರ್ತಾರೆ. ಬಿ ಜೆ ಪಿಯಲ್ಲಿ ಸದ್ಯಕ್ಕೆ ಕೊಪ್ಪಳದಲ್ಲಿ ಆ ಪ್ರಚಾರದ ಜೋಶ್ ಕಾಣಿಸ್ತಾ ಇಲ್ಲ ಕಾಂಗ್ರೆಸ್ಗೆ ಹೋಲಿಕೆ ಮಾಡಿದರೆ. ಹಿಟ್ನಾಳ್ ನೋಡಿ ಎಲ್ಲ ಕಡೆಗಳಲ್ಲಿ ಸಭೆಗಳ ಮೇಲೆ ಸಭೆ ಮಾಡ್ತಿದ್ದಾರೆ. ಈಗ ಬಸವರಾಜ್ದು ಸವಾಲು ಹೆಂಗಿದೆ ಅಂತಂದರೆ, ಬಿ ಜೆ ಪಿ ಅಭ್ಯರ್ಥಿದು ತಮ್ಮ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದೇ ಅವ್ರ ಸವಾಲು.
ನನ್ನ ಪರವಾಗಿ ಪ್ರಚಾರಕ್ಕೆ ಬನ್ನಿ ಅಂತ ಅವರು ಆಹ್ವಾನ ಕೊಡೋದೇ ಆಗ್ತಾಯಿದೆ. ಇನ್ನೂ ಇನ್ನೂ ಅವರು ಆ ಕಡೆ ಕೇಳೋದಿಲ್ಲ. ಮನೆ ಮನೆಗೆ ಹೋಗಿ ಸಭೆಗಳನ್ನ ಮಾಡುವಂಥದ್ದು, ಗ್ರಾಮಗಳಿಗೆ ಹೋಗಿ ಆಗ್ತಾ ಇಲ್ಲ ಅದು. ಹಾಗಾಗಿನೇ ಈಗ ಬಿಜೆಪಿ ವಿರುದ್ಧ ಕರಡಿ ಮುನಿಸು ಮುಂದುವರೆದಿದೆ. ಟಿಕೆಟ್ ಸಿಗದೇ ಇದ್ದಿದ್ದಕ್ಕೆ ಅಸಮಾಧಾನಗೊಂಡಿದ್ದಾರೆ ಅನ್ನೋದು ಕೂಡ ಬಹಳ ಸ್ಪಷ್ಟ. ಆದರೆ ಈಗ ಅವರನ್ನು ಮನವೊಲಿಸುವಂಥ ಪ್ರಯತ್ನವನ್ನು ರಾಜ್ಯ ಕಾಂಗ್ರೆಸ್ ನಾಯಕರು ಅಷ್ಟು ಗಂಭೀರವಾಗಿ ಮಾಡ್ತಾ ಇಲ್ಲ. ಏನೋ ಫೋನ್ ಮಾಡಿರ್ಬೋದು ಅಷ್ಟೇ, ಆದರೆ ಹೈಕಮಾಂಡಿಂದ ಕಾಲ್ ಬರಬೇಕಲ್ವಾ? ಅಥವಾ ಅವ್ರನ್ನ ಕರೆಸ್ಕೊಳ್ಳೋದು ಅಥವಾ ಅವ್ರ ಮನೆಗೆ ಹೋಗಿ ಸಮಾಧಾನ ಮಾಡುವಂಥದ್ದು ಯಾವುದೂ ಆಗಿಲ್ಲ. ಮತ್ತಷ್ಟು ಮಾಹಿತಿ ನಾಗರಾಜ್ ನೀಡ್ತಾರೆ. ನಾಗರಾಜ್, ಈಗ ಕರಡಿ ಸಂಗಣ್ಣ ಬಸವರಾಜ್ ಅವರಿಗೆ ಸಪೋರ್ಟ್ ಮಾಡದೆ ತಟಸ್ಥವಾಗಿದ್ದರೆ ಅದು ಕಾಂಗ್ರೆಸ್ ಅಭ್ಯರ್ಥಿಗೆ ಅನುಕೂಲ ಆಗ್ಬೋದಾ? ಅವರು ತಟಸ್ಥವಾಗಿ ಉಳಿಬೋದಾ? ಒಳ ಏಟುಗಳು ಬೀಳುವಂಥ ಸಾಧ್ಯತೆಗಳು ಇರ್ಬೋದಾ ಅಂತ ಅವರ ನಡೆಯಿಂದ?
ಪ್ರಭು, ಖಂಡಿತವಾಗ್ಲೂ ಕೂಡ ಕೊಪ್ಪಳ ಲೋಕಸಭಾ ಚುನಾವಣೆ ಇದೀಗ ರಾಜ್ಯದ ಗಮನ ಸೆಳೆದಿರುತ್ತೆ. ಕಾರಣ ಅಂತಂದ್ರೆ ಏನ್ ಹಾಲಿ ಸಂಸದರಂತ ಕರಡಿ ಸಂಗಣ್ಣವರು ಟಿಕೆಟ್ ಮಿಸ್ ಆದಂತೆ ಬಹಳಷ್ಟು ಮುನಿಸ್ಕೊಂಡಿದ್ರು, ಬಂಡಾಯ ಹೇಳುವಂತ ಆ ಸ್ವಾಭಿಮಾನಿ ಒಂದು ಸಮಾವೇಶವನ್ನು ಮಾಡಿದ್ರು. ಇದರ ಬೆನ್ನಲ್ಲೇ ಇದೀಗ ಏನಂದ್ರೆ ಬಿಜೆಪಿ ನಾಯಕರು ಒಬ್ಬರಂತೊಬ್ಬರೇ ಅವರು ಸಂಸದ ಕರಡಿ ಸಂಗಣ್ಣವರ ಮನೆಗೆ ಬಂದು ಮನವೊಲಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಸಂಸದ ಕರಡಿ ಸಂಗಣ್ಣವರು ಬಿಜೆಪಿ ಅಭ್ಯರ್ಥಿ ಪರವಾಗಿ ಪ್ರಚಾರಕ್ಕೆ ಬರ್ತಾ ಇಲ್ಲ. ಇದು ಕಾಂಗ್ರೆಸ್ಗೆ ಲಾಭ ಆಗಿರುತ್ತದೆ. ಕಾಂಗ್ರೆಸ್ನ ಅಭ್ಯರ್ಥಿ ಅಂತ rajashekhar hitnal ಇದನ್ನೇ ಲಾಭ ಪಡೆದುಕೊಂಡು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೆ, ಪ್ರತಿಯೊಂದು ಗ್ರಾಮಕ್ಕೆ ಹೋಗಿ ಅಬ್ಬರದ ಪ್ರಚಾರ ಮಾಡ್ತಾ ಇದ್ರೆ, ಇತ್ತ ಕಡೆ ಏನಂದ್ರೆ ಯಾವುದೇ ರೀತಿಯಿಂದ ಬೆಂಬಲ ಸಿಗದೆ, ಸಂಸದ ಬೆಂಬಲ ಸಿಗದೆ ಬಿಜೆಪಿ ಅಭ್ಯರ್ಥಿ ಅಂತ ಕೆ ಬಸವರಾಜ್ ಅವರು ಆ ಅಂದ್ರೆ ಮಂಕಾಗಿ ಏನಾದ್ರು ಪ್ರಚಾರ ಮಾಡ್ತಾರೆ. ಅಂದ್ರೆ ಬಹಳಷ್ಟು ಹುಮ್ಮಸ್ಸು ಇರ್ಬೇಕಾಗಿತ್ತು, ಆದ್ರೆ ಹುಮ್ಮಸ್ಸಿಲ್ಲ, ಹುಮ್ಮಸ್ಸನ್ನ ಕಳೆದುಕೊಂಡಂತೆ ಬಿಜೆಪಿ ಅಭ್ಯರ್ಥಿ ಕಾಣ್ತಾ ಇದ್ದಾರೆ. ಇದು ಬಹಳಷ್ಟು ಕಾಂಗ್ರೆಸ್ಗೆ ಲಾಭ ಆಗಿರುತ್ತದೆ. ಆ ಕಾರಣಕ್ಕಾಗಿ rajashekhar hitnal ಪ್ರತಿಯೊಂದು ಕ್ಷೇತ್ರಕ್ಕೆ ಹೋಗಿ ತಮ್ಮಲ್ಲಿರುವಂತಹ ಶಾಸಕರಂದ್ರೆ ಆ ಈಗಾಗಲೇ ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಆರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರಿರುವಂತದ್ದು. ಆ ಕಾಂಗ್ರೆಸ್ ಶಾಸಕರ ಕರ್ಕೊಂಡು ಹೋಗಿ ಪ್ರಚಾರ ಮಾಡ್ತಿರುವಂತದ್ದು. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಿ ಅಪರಾಧ ಪ್ರಚಾರ ಪ್ರಚಾರವನ್ನ ಕಾಂಗ್ರೆಸ್ ಅಭ್ಯರ್ಥಿ ಮಾಡ್ತಾ ಇದ್ದಾರೆ. ಇದು ಬಹಳಷ್ಟು ಕಾಂಗ್ರೆಸ್ ಅಭ್ಯರ್ಥಿಗೆ ಬಲ ತಂದುಕೊಂಡಿರುವಂತದ್ದು. ಅದ್ರ ಜೊತೆಗೆ ಬಿಜೆಪಿ ಅಭ್ಯರ್ಥಿಗೆ ಇದೀಗ ಏನಂದ್ರೆ ಯಾವುದೇ ರೀತಿಯಿಂದ ಬಹಳಷ್ಟು ಅಂದ್ರೆ ಮಾಜಿ ಶಾಸಕರಿದ್ದಾರೆ, ಆದ್ರೆ ಅವರ ಬೆಂಬಲ ಕೂಡ ಸಿಗ್ತಾ ಇಲ್ಲ. ಅದ್ರ ಜೊತೆಗೆ ಹಾಲಿ ಸಂಸದರಂತ ಕರಡಿ ಸಂಗಣ್ಣವರು ಕೂಡ ಬರ್ತಾ ಇಲ್ಲ. ಇದು ಬಹಳಷ್ಟು ಅವರಿಗೆ ಹುಮ್ಮಸ್ಸಿನ ಕೊರತೆ ಕಾಡ್ತಾ ಇರುತ್ತದೆ.
ಓಕೆ,
ಇದು ಕಾಂಗ್ರೆಸ್ಗೆ ಲಾಭ ಆಗುವಂತ ಕ್ಷೇತ್ರವಾಗಿ ಪರಿಣಮಿಸಿದೆ ಅಂತ ಹೇಳ್ಬೋದು ಪ್ರಭು.
Thank you Nagaraj ಮಾಹಿತಿಗಾಗಿ.